ಎಲ್ಲರಿಗೂ ನಮಸ್ಕಾರ, welcome to my Chital Patal vlog. ಇದು ತಮಾಷೆನೇ ಅಲ್ಲ, ಫುಲ್ ಕಾಮಿಡಿ.
ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್ ಬರೆಯಲ್ಲ.
ನಮ್ಮ ಮನೆಯಿಂದ Mumbai ತನಕ ಹೆಂಗೆ ಬಂದ್ವಿ, ಬರ್ಬೇಕಾದ್ರೆ ಏನು ಮಾಡಿದ್ವಿ ಅಂತ ಫಸ್ಟ್ ವ್ಲಾಗಲ್ಲಿ ನೋಡಿದ್ವಿ. ನೋಡಲಿಲ್ಲ ಅಂದರೆ ನೋಡ್ಕೊಂಬಂದ್ಬಿಡಿ. ಈಗ ಸೆಕೆಂಡ್ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ.
ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
Mumbai ಗೆ ಇಳಿತಾ ಇದ್ದಂಗೆನೆ ಫಸ್ಟ್ ಮಾಡಿ ತಪ್ಪು ಕೆಲಸ ಅಂದರೆ ಅಮಿಕೋ ರೂಮ್ಗೆ ಹೋಗೋ ಬದಲು ಒಂದು ಸಿಂಗಲ್ ಇಡ್ಲಿ ಸಿಂಗಲ್ ವಡೆಗೆ 230 ರೂಪಾಯಿ ಕೊಟ್ಬಿಟ್ಟು ಏರ್ಪೋರ್ಟಲ್ಲಿ ತಿಂದ್ವಿ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದೀನಿ? ನಾನೇನಯ್ಯ ತಪ್ಪು ಮಾಡ್ದೆ?
ಛೇ, ತಗೋಬಾರ್ದಾಗಿತ್ತು ಅಂತ ತಿಂತಿರ್ಬೇಕಾದ್ರೆ ಗೊತ್ತಾಯಿತು. ಆಮೇಲೆ ತಗೊಂಡಿರೋ ತಿಂಡಿನ, ಮಾಡಿರೋ ಇಂಜಿನಿಯರಿಂಗ್ ಡಿಗ್ರಿನ ಜ್ಞಾಪಿಸ್ಕೊಂಡು ಬೇಜಾರು ಮಾಡ್ಕೋಬಾರ್ದು ಅಂತ ತಿಂದು Mumbai ಸುತ್ತಾಡಕ್ಕೆ ಅಂತ ಹೊರಟ್ವಿ. ಹೊರಡ್ತಾ ಇದ್ದಂಗೆನೆ ಇದ್ಯಾಕೆ ಬರೀ 7 ಸೀಟ್ ಇರೋ ಕಾರಲ್ಲಿ 8 ಜನ ಹತ್ತಿಸ್ತಾ ಇದಾರಲ್ಲ ಅಂತ ಯೋಚನೆ ಮಾಡ್ತಿದ್ ನನಗೆ ಒಂದು ಸರ್ಪ್ರೈಸ್ ಕಾದಿತ್ತು. ಆಮೇಲೆ ಗೊತ್ತಾಯ್ತು ಇದು ಬರೀ ಡ್ರಾಪ್ ಮಾಡೋ ಕ್ಯಾಬ್ ಅಲ್ಲ, ಯಾರು ಸ್ನಾನ ಮಾಡೋದ್ ಮರ್ತ್ಬಿಟ್ಟಿದ್ರೆ ಅವ್ರಿಗೆ ಕಾರಲ್ಲೇ
ಚಡ್ಡಿ ಬಿಚ್ಚಿ ಬೆನ್ನುಜ್ಜಿ ಸ್ನಾನ ಮಾಡಿಸಿ ಚಡ್ಡಿ ಹಾಕಿ
ಕಳಿಸ್ಕೊಡ್ತಾರೆ ಅಂತ. ಈ ಒಂದು ಅಡ್ವಾನ್ಸ್ ಸೆಕ್ಸಿ ಟೆಕ್ನಾಲಜಿಗೆ ನಮ್ಮ ಪ್ರಣಾಮಗಳನ್ನ ತಿಳಿಸಿ ಆಚೆ ಕಿಟಕಿಲಿ ಬಗ್ ನೋಡಿದ್ರೆ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು, ಟವರ್ಗಳು, ಆಮೇಲೆ ಫುಲ್ ಕ್ರಿಕೆಟ್ ಆಡ್ತಿದ್ದ ಗ್ರೌಂಡ್ಗಳು ಇಷ್ಟೇ ಕಾಣಿಸ್ತಾ ಇತ್ತು. ಹಾಗೆ ಕಾರ್ ಜರ್ನಿ ಬೋರ್ ಆಗಬಾರ್ದು ಅಂತ ಅಪ್ರಯೋಜಕ ಮತ್ತೆ ಅಸಂಬದ್ಧ ಮಾತುಗಳನ್ನ ಆಡ್ಕೊಂಡು ನಾವು ಫಸ್ಟ್ ಹೋಗಿದ್ದ ಜಾಗನೇ ತಾಜ್ ಹೋಟೆಲ್. ತಾಜ್ ಹೋಟೆಲ್ ಮುಂದ್ಗಡೆ MBA in photography ಮತ್ತೆ ಗಾಗಲ್ ಸೇಲ್ಸ್ ಮಾರ್ಕೆಟಿಂಗ್ ಸ್ಟೂಡೆಂಟ್ಸ್ನ ಶೈಕ್ಷಣಿಕ ಪ್ರವಾಸ ಕರ್ಕೊಂಡ್ ಬಂದಿದ್ರು ಅನ್ಸುತ್ತೆ. ಸೊ ಎಲ್ಲಿ ನೋಡಿದ್ರು ಅವರೇನೆ, ಜನಗಳಿಗಿಂತ ಫೋಟೋಗ್ರಾಫರ್ಸೇ ಜಾಸ್ತಿ ಇದ್ರು. ಹಾಗೇನೆ ಅವರು ಸೈಮಲ್ಟೇನಿಯಸ್ಗೆ ಪ್ರಾಕ್ಟಿಕಲ್ ಲ್ಯಾಬ್ನು ಇಲ್ಲೇ ಮುಗಿಸ್ಕೋತಾ ಇದ್ರು. ಅಷ್ಟರಲ್ಲೇ ನಾವು ನಮ್ಮ ರಾಕಿ ಬೈನ ಜ್ಞಾಪಿಸ್ಕೊಂಡು ಸಮುದ್ರದ ಆಳ ಗೊತ್ತಿಲ್ಲದೆ ಅಳಿಯಕ್ಕಾಗಲ್ಲ, ಇಳಿದು ಅಳದೇ ಬಿಡೋಣ ಅಂತ ಸಮುದ್ರ ಹುಡ್ಕೋ ಹೊರಟ್ವಿ. ಸಮುದ್ರಕ್ಕೆ ಬರ್ತಾ ಇದ್ದಂಗೆನೆ ಅಲ್ಲಿ ನೂರಾರು ಬೋಟ್ಗಳು ನಿಂತಿದ್ವು. ದೊಡ್ಡ ಬೋಟು, ಚಿಕ್ಕ ಬೋಟು ಎಲ್ಲ ನಿಂತಿದ್ವು. ಈ ಬಸ್ಸು ಟ್ರೈನ್ಗಳಲ್ಲಿ ಶಿಸ್ತಾಗೆ ಬೋರ್ಡ್ ಅನ್ಸಿರ್ತಾರೆ, ಜಡೆ ಮೈಸಂದ್ರ, ಪಾಂಡವಪುರ, ಅರಸೀಕೆರೆ ಅಂತ. ನೋಡ್ಕೊಂಡು ಎಲ್ಲಿಗೆ ಹೋಯ್ತದೆ ಅಂತ ಗೊತ್ತಾಗತ್ತೆ, ಹತ್ಕೋಬಹುದು. ಈ ಬೋಟ್ಗಳಲ್ಲಿ ಒಂದಕ್ಕೂ ಬೋರ್ಡ್ ಅನ್ಸಿರಲ್ಲ ಗುರು, ಹೆಂಗ್ ಗೊತ್ತಾಗತ್ತೆ ಎಲ್ಲಿಗೆ ಹೋಗುತ್ತೆ ಅಂತ ಅಂತ ಸುಮಾರು ಡೌಟ್ಸ್ಗಳು ಬಂತು. ಆದ್ರೆ ಕಂಡೋರ್ ವಿಷಯ ನಮ್ಗೆ ಯಾಕೆ, ನನ್ನ ಕೆಲಸದಲ್ಲಿ ನನ್ಗೆ ಅಸೈನ್ ಆಗಿರೋ ಟಾಸ್ಕ್ಗಳನ್ನೇ ಪೆಂಡಿಂಗ್ ಇಟ್ಕೊಂಡು ರಜಾ ಹಾಕೊಂಡು ಟ್ರಿಪ್ಪಿಗೆ ಬಂದಿದ್ದೀನಿ, ಸುಮ್ನೆ ಯಾಕೆ ಇಲ್ಲಿಗೆ ಬಂದು ತಲೆಗೆ ಹುಳ ಬಿಟ್ಕೊಳ್ಳೋದು ಅಂತ ಆರಾಮಾಗಿ ಪೀಸಾಗಿ ಎಂಜಾಯ್ ಮಾಡೋಕೆ ಶುರು ಮಾಡಿದೆ. ಆಮೇಲೆ MBA in photography department ಅವರು ನಮ್ಮನ್ನು ಹಾಕೊಂಡ್ಬಿಟ್ರು, ಸರ್ ಫೋಟೋ ತೆಗೊಡ್ತೀವಿ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಂತ. ನಾವು ಪಾಪ ಅವ್ರಿಗೆ ಆನ್ ಹ್ಯಾಂಡ್ಸ್ ಎಕ್ಸ್ಪೀರಿಯನ್ಸ್ ಸಿಗಲಿ ಅಂತ ನಿಂತ್ಕೊಂಡು ತೆಗೆಸ್ಕೊಂಡ್ವಿ. ಫೋಟೋ ತೆಗೆದು ಎಡಿಟಿಂಗಲ್ಲೇ ಫೇಶಿಯಲ್ ಮಾಡಿ, ಫ್ರೀಯಾಗಿ ಐಬ್ರೋಸ್ ಮಾಡಿ, ಯಾವುದೇ ಮೆಡಿಸಿನ್ ಇಲ್ಲದೆ ಕರ್ಸರಲ್ಲೇ ಪಿಂಪಲ್ ರಿಮೂವ್ ಮಾಡಿ ಫೋಟೋಲಿ ಲಕ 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 ಅಂತ ಹೊಳಿತಾ ಇದ್ವಿ. ಆ ಫೋಟೋ ನೋಡಿ ಮುಖ ನೋಡ್ಕೊಂಡ್ರೆ ಇದು ನಾವೇನಾ ಅಂತ ಡೌಟ್ ಆಗ್ತಾ ಇತ್ತು. Mumbai ನ ಫೇಮಸ್ ತಾಜ್ ಹೋಟೆಲ್. ಇಲ್ಲಿ ಊಟ ಹೆಂಗಿರುತ್ತೆ ನನಗೆ ಗೊತ್ತಿಲ್ಲ, ಆದರೆ Mumbai ಅಂದ ತಕ್ಷಣ ಫಸ್ಟ್ ಜ್ಞಾಪಕ ಬರೋದೆ ತಾಜ್ ಹೋಟೆಲ್. ಯಾಕಂದ್ರೆ 2008ರಲ್ಲಿ ಇಲ್ಲಿ ಆದಂಥ ಟೆರರಿಸ್ಟ್ ಅಟ್ಯಾಕೆ ಫಸ್ಟ್ ಜ್ಞಾಪಕ ಬರುತ್ತೆ. ಇದೇ CVS ಮುಖಾಂತರನೇ ಬಂದು ತಾಜ್ ಹೋಟೆಲ್ ಸೇರಿದಂತೆ ಇನ್ನು ಸುಮಾರು ಜಾಗಗಳಿಗೆ ಅಟ್ಯಾಕ್ ಮಾಡಿ ನೂರಾರು ಜನ ಸಾಯಿಸಿದ್ರು. ತಾಜ್ ಹೋಟೆಲ್ ಹಿಂದಿನ ರೋಡಲ್ಲೇ ಇರುವಂಥ ಲಿಯೋಪೋಲ್ಡ್ ಕೆಫೆಗೂ ಹೋಗಿದ್ವಿ. ಇದೇ ಜಾಗದಲ್ಲಿ 2008ರಲ್ಲಿ ಆನ್ the same day ಇದೇ ಥರ ಆರಾಮಾಗಿ ಊಟ ಮಾಡ್ತಾ ತಿಂತ ಕೂತಿ ಜನಗಳ ಮೇಲೆ ಓಪನ್ ಫೈರ್ ಮಾಡಿ ಸುಮಾರು ಜನ ಆನ್ the spot ಸತ್ರು ಅಂತ ಗೊತ್ತಾಯ್ತು. ಹೋಟೆಲ್ ಅವರು ಅವ್ರ ನೆನಪಿಗೆ ಅಂತ ಆ ಗ್ಲಾಸ್ನು ಕೂಡ ಚೇಂಜ್ ಮಾಡಿಸಿಲ್ಲ. ಬುಲೆಟ್ ಬಿದ್ದಂಥ ಮಾರ್ಕ್ಗಳು, ಒಡೆದೋಗಿದಂಥ ಗ್ಲಾಸ್ಗಳು ಇನ್ನ ಹಂಗೆ ಇಟ್ಟಿದ್ರು, ಅದನ್ನ ರೀಸ್ಟೋರ್ ಮಾಡಿದ್ರು. ಈ ಒಂದು ಅಟ್ಯಾಕ್ ಇಂದ ಇನ್ನೋಸೆಂಟ್ ಜನಗಳ ಜೊತೆಗೆ ಸುಮಾರು ಜನ ಒಳ್ಳೊಳ್ಳೆ ಪೊಲೀಸ್ ಆಫೀಸರ್ಸ್ ಕೂಡ ಪ್ರಾಣ ಕಳ್ಕೊಂಡ್ರು ಅನ್ನೋದೇ ಬೇಜಾರಿನ ವಿಷಯ. ಅದಕ್ಕೇನೆ Mumbai ಯಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿರೋ ಬೇರೆ ಬೇರೆ ಜಾಗಗಳಿದ್ರು ನಾವು ಇದನ್ನ ನೋಡ್ಬೇಕು ಅಂತಾನೆ ಫಸ್ಟ್ ಬಂದ್ವಿ. ತಾಜ್ ಹೋಟೆಲ್ ನೋಡ್ಕೊಂಡು ಅದ್ರ ಮುಂದೆ ನಿಂತಿರ್ಬೇಕಾದ್ರೆ ಆ ನೂರಾರು ಬೋಟ್ಗಳಲ್ಲಿ ಸ್ವಲ್ಪ ಬೋಟ್ಗಳು ಎಲ್ಲಿಗೆ ಹೋಗ್ತಾ ಇದಾವೆ ಅಂತ ವಿಷಯ ಗೊತ್ತಾಯ್ತು. ಅವು ಹೋಗ್ತಾ ಇದ್ದಿದ್ದೇನೆ Elephanta caves ಕಡೆಗೆ. ಸರಿ ಶಿವ ಅಂತ ನಾವುವೇ Elephanta caves ಕಡೆಗೆ ಟಿಕೆಟ್ ತಗೊಂಡು ಬೋಟ್ ಹತ್ತದ್ವಿ. ನಾವು ಹತ್ತಿದ ಬೋಟಲ್ಲಿ ಗ್ರೌಂಡ್ ಫ್ಲೋರು, ಫಸ್ಟ್ ಫ್ಲೋರು ಎರಡೂ ಇದೆ. ಬಾಲ್ಕನಿ ವ್ಯೂ ಇರುತ್ತೆ ಅಂತ ಖುಷಿ ಪಡ್ತಿದ್ ನಮಗೆ ಆನ್ the way ಹೋಗ್ಬೇಕಾರೆ ಅಲ್ಲಿ ನಿಂತಿ ಶಿಪ್ಗಳು ನೋಡ್ಬಿಟ್ಟು ನಮ್ಮ ಬೋಟು ಅದ್ರ ಮುಂದೆ ಒಂದು ಪುಟ್ಟ ಟಾಟಾ ಸಾಮಾನ್ ಬೋಟ್ ಥರ ಕಾಣ್ತಾ ಇತ್ತು. Elephanta caves ಇರೋ ಅಂತ ಒಂದು ಶೋರ್ ರೀಚ್ ಆದಮೇಲೆ ಅಲ್ಲೊಂದು ಟಾಯ್ ಟ್ರೈನ್ ನಿಂತಿತ್ತು. ಅದೇನು ಅಂತ ಕೇಳಿದ್ದಕ್ಕೆ, ಇದೊಂದು ಟ್ರೈನು, ಯಾರೋ ಜನಗಳು ಫಾಸ್ಟಾಗಿ ಹೋಗಬೇಕು ಅಥವಾ ವಯಸ್ಸಾದವ್ರು ಇದ್ದರೆ ನಡೆಯೋಕ್ಕಾಗಲ್ಲ 2 ಕಿಲೋಮೀಟರ್ಸ್ ಅಂತ ಇದ್ದರೆ ಅವ್ರು ಇದ್ರಲ್ಲಿ ಹೋಗ್ಬೋದು ಅಂತ ಹೇಳಿದ್ರು. ನಾವು ಸಿಕ್ಕಾಪಟ್ಟೆ ವಯಸ್ಸಾಗಿತ್ತು, 26 ಇಯರ್ಸ್ ಆಗಿತ್ತು ಅಂತ ಇದರಲ್ಲೇ ಹತ್ಕೊಂಡು ಪ್ರಯಾಣ ಮಾಡಿದ್ವಿ. ಟ್ರೈನ್ ಹತ್ಕೊಂಡು ಪೀಸಾಗಿ ಹೋಗ್ತಿದ್ ನಮಗೆ ಅಷ್ಟೊತ್ತಾಗಲೇ ಬಿಸಿಲು ಬಂದು ಮೊಕ್ಕೆ ತಿಕ್ಕೆ ಹೊಡಿತಾ ಇತ್ತು. ನಮ್ಮ ಸೌಂದರ್ಯದ ಗಣಿ ಎಲ್ಲಿ ಕರಗಿ ನೀರಾಗ್ಬಿಡುತ್ತೋ ಅಂತ ಯೋಚನೆ ಮಾಡ್ತಿದ್ ನಮಗೆ ಅಲ್ಲಿ ಇನ್ನೊಂದು ವಿಷಯ ಹೇಳಿದ್ರು. ಟ್ರೈನ್ ಇಳಿದ್ಬಿಟ್ಟು 2 ಕಿಲೋಮೀಟರ್ ನಡ್ಕೊ ಹೋಗ್ಬೇಕು, ಸ್ಟೆಪ್ಸ್ ಇದೆ, ಹತ್ಕೊ ಹೋಗ್ಬೇಕು ಮೇಲಕ್ಕೆ ಅಂತ. ಜೀವನದಲ್ಲಿ ಫಿಟ್ನೆಸ್ ಎಷ್ಟು ಮುಖ್ಯ ಅಂತ ಇವತ್ತು ಸಿಕ್ಕಾಪಟ್ಟೆ ಗೊತ್ತಾಗಿದೆ. ಆ್ಯಂಡ್ ಫಿಟ್ನೆಸ್ಸಲ್ಲಿ ಎಕ್ಸ್ಪರ್ಟ್ ಆಗಿರೋಂಥ ಅಷ್ಟರಲ್ಲಿ ಎಲಿಫೆಂಟಾ ಕೇವ್ಸ್ಗೆ ಬಂದಿದ್ವಿ. ಆಚೆಯಿಂದ ಒಳಗೋಗ್ತಿರ್ಬೇಕಾದ್ರೆ Elephanta caves ಸಖತ್ತಾಗಿದೆ ಅಂತ ಖುಷಿ ಖುಷಿಯಾಗಿ ಹೋಗ್ತಿದ್ದು ನಮಗೆ ಅದೇ ಖುಷಿ ಒಳಗೋದ್ಮೇಲೆ ಇರಲಿಲ್ಲ. ಯಾಕಂದ್ರೆ ತುಂಬಾ ಸುಂದರವಾಗಿ ಅದ್ಭುತವಾಗಿ ಇರಬೇಕಾಗಿದ್ದ ಸ್ಕಲ್ಪ್ಚರ್ಸ್ಗಳು ಡೆಸ್ಟ್ರಾಯ್ ಆಗ್ಬಿಟ್ಟಿತ್ತು. ಒಂದಕ್ಕೆ ಮುಖ ಇರಲಿಲ್ಲ ಅಂದ್ರೆ ಒಂದಕ್ಕೆ ಕಾಲಿಲ್ಲ, ಒಂದಕ್ಕೆ ಕೈ ಇಲ್ಲ ಅಂದ್ರೆ ಇನ್ನೊಂದಕ್ಕೆ ತಲೆನೇ ಇಲ್ಲ. ಈ ರೀತಿ ತುಂಬಾನೇ ಒಡೆದಾಕ್ಬಿಟ್ಟಿದ್ರು. ಕೆಲವುದಕ್ಕಂತೂ ಒಂದು ಸಿಂಹಕ್ಕೆ ಮುಖ ಇದ್ರೆ ಇನ್ನೊಂದು ಸಿಂಹಕ್ಕೆ ಮುಖನೇ ಇರಲಿಲ್ಲ. ಇಷ್ಟು ಕೆಟ್ಟದಾಗೆ ಇದನ್ನ ಡೆಸ್ಟ್ರಾಯ್ ಮಾಡಿದ್ರು. ಇದನ್ನ ಯಾರು ಮಾಡಿದ್ದು ಅಂತ ಕೇಳಿದಾಗ ಪೋರ್ಚುಗೀಸ್ ಅವರು 16th ಸೆಂಚುರಿಲಿ ಬಂದಾಗ ಇದನ್ನೆಲ್ಲಾನು ಒಡೆದಾಕಿ ಡೆಸ್ಟ್ರಾಯ್ ಮಾಡಿದ್ರು ಅಂತ ಗೊತ್ತಾಯಿತು. ಆ್ಯಂಡ್ ಇನ್ನ ಬೇಜಾರಾಗೋ ವಿಷಯ ಏನಂದ್ರೆ 16th ಸೆಂಚುರಿಲೇ ಇಷ್ಟು ಸುಂದರವಾಗಿ ಕೆತ್ತಿದ್ದ ಈ ಒಂದು ಸ್ಕಲ್ಪ್ಚರ್ಸ್ಗಳನ್ನ ಡೆಸ್ಟ್ರಾಯ್ ಮಾಡಬೇಕು ಅಂತ ಇದನ್ನ ಶೂಟಿಂಗ್ ಪ್ರಾಕ್ಟೀಸ್ಗೆ ಯೂಸ್ ಮಾಡ್ಕೋತಾ ಇದ್ರಂತೆ. ಸುಮಾರು ಕೆತ್ತನೆಗಳ ಮೇಲೆ ಬುಲೆಟ್ ಮಾರ್ಕ್ಸ್ಗಳು ಇವತ್ತಿಗೂ ಕಾಣುತ್ತೆ. ನಾವಲ್ಲಿ ಹೋಗಿ ಒಂದು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡಿ ಒಬ್ಬರು ಗೈಡ್ನ ಕರ್ಕೊಂಡು ಹೋಗಿದ್ದಕ್ಕೇ ನಮ್ಗೆ ಇಷ್ಟು ವಿಷಯಗಳು ಗೊತ್ತಾಗಿದ್ದು. ನಮ್ಮ 10ನೇ class social science teacher Saroja miss ಪಾಠ ಮಾಡ್ಬೇಕಾದ್ರೆ ತೂಕಡಿಸ್ತಿದ್ದು ನಾವು ಇವ್ರು ಹೇಳ್ಬೇಕಾದ್ರೆ ಗಮನ ಕೊಟ್ಟು ಕೇಳಿಸ್ಕೊಂಡ್ವಿ. ಯಾಕಂದ್ರೆ 800 ರೂಪಾಯಿ ಕಾಸು ಕೊಡ್ತಿದ್ರಿಂದ 1 ರೂಪಾಯಿ ವೇಸ್ಟ್ ಆಗಬಾರ್ದು ಅಂತ ಕ್ಲೀನಾಗಿ ಕೇಳಿಸ್ಕೊಂಡ್ವಿ. ನಮ್ಮ ಇಂಡಿಯನ್ ಆರ್ಕಿಟೆಕ್ಚರ್ ಬಗ್ಗೆ ಖುಷಿಯಾಗೋ ವಿಷಯ ಏನಂದರೆ ಎಷ್ಟು ಮಜಬೂತಾಗಿ ಆ ಕಾಲದಲ್ಲೇ ಕಟ್ಟಿದ್ರು. ಆ್ಯಂಡ್ ಎಲ್ಲೇ ನೀರು ಬಂದ್ರೂ ಅದು ಹರ್ಕೊಂಬಂದು ಸ್ಟೋರ್ ಆಗೋ ಥರ ಒಂದು ಜಾಗ ಮಾಡಿದ್ರಂತೆ. ಇವಾಗ ಇಲ್ಲಿ ಮೆಶ್ ಹಾಕಿದಾರಲ್ಲ, ಇದನ್ನು ಗೌರ್ಮೆಂಟ್ ಅವ್ರು ಹಾಕಿ ಮುಚ್ಚಿಬಿಟ್ಟಿದ್ದಾರೆ. ಈ ಜಾಗದಲ್ಲಿ ತಿಂಗ್ಳಾನ್ಗಟ್ಲೆ ನೀರನ್ನ ಸ್ಟೋರ್ ಮಾಡುವಂಥ ವ್ಯವಸ್ಥೆ ಆ ಕಾಲದಲ್ಲೇ ಇತ್ತು ಅಂತ ಗೊತ್ತಾದಾಗ ಖುಷಿ ಆಯಿತು. ಎಲಿಫೆಂಟಾ ಕೇವ್ ನೋಡ್ಕೊಂಡು ವಾಪಸ್ ಬರ್ತಿರ್ಬೇಕಾದ್ರೆ ಈ ಫಿಲಮ್ಸಲ್ಲಿ ತೋರಿಸೋ ಥರ ಒಂದು ಒಳ್ಳೆ ಸೂಪರ್ ಆಗಿರೋ ಹುಡುಗಿ ಬಂದು ನಮ್ಮ ಪಕ್ಕ ಕೂತ್ಕೋತಾಳೆ ಟ್ರೈನಲ್ಲಿ, ನಮ್ಮನ್ನ ಮಾತಾಡಿಸ್ತಾಳೆ. ಈ ಥರ ಎಲ್ಲ ಆಸೆ ನಮ್ಮ ಗೆಳೆಯನಿಗೂ ಇತ್ತು. ಅವನುವೇ ಮಗ ಟ್ರೈನಲ್ಲಿ ವಾಪಸ್ ಹೋಗ್ತಿರ್ಬೇಕಾರೆ ಒಂದು ಒಳ್ಳೆ ಹುಡುಗಿ ಬಂದು ನಮ್ಮ ಪಕ್ಕ ಕೂತ್ಕೋಬೇಕು ಅಂತ ಹೇಳ್ತಾ ಇದ್ದ. ಆದರೆ ಇವನಿಗಿದ್ದಂಥ ಒಂದು ಅದೃಷ್ಟಕ್ಕೆ ಇವನ್ ಪಕ್ಕ ಹುಡುಗಿರೇ ಬಂದು ಕೂತಿದ್ರು. ಆದರೆ ಈ ಆಂಟಿರ್ ಬಂದ್ಬಿಟ್ಟು ಒಬ್ಬರು ತೊಡೆ ಮೇಲೆ ಒಬ್ರು ಕೂತ್ಕೊಂಡು ಮೇಲ್ ಕೂತಿದ್ದವರು ಅರ್ಧ ಅವ್ರ ತೊಡೆ ಅರ್ಧ ಇವನ್ ತೊಡೆ ಮೇಲೆ ಕೂತ್ಕೊಂಡ್ಬಿಟ್ಟಿದ್ರು. ಈ ಒಂದು ರೋಮಾಂಚನಕಾರಿ ಪ್ರಯಾಣ ಹೆಂಗಿತ್ತು ಅಂತ ಕೇಳಿದಾಗ ಅವ್ನು ಕೊಟ್ಟಿದ್ದ ಉತ್ತರ,
ಮಾತಿಲ್ಲ ಕಥೆಯಿಲ್ಲ ಬರಿ ರೋಮಾಂಚನ.
ಸೂರ್ಯ ಪ್ರತಿದಿನ ಹುಟ್ಟತಾನೆ, ಪ್ರತಿದಿನ ಮುಳುಗ್ತಾನೆ. ಇದನ್ನ ವರ್ಷಾನ್ಗಟ್ಲೆಯಿಂದ ಮಾಡ್ಕೊಂಡೇ ಬಂದಿದ್ದಾನೆ. ಆದರೂ ಹುಟ್ಟೋವಾಗ ಮುಳುಗೋವಾಗ ಎರಡು ಟೈಮಲ್ಲೂ ನಮ್ಮನ್ನ ಸೆಳೆದು ಕಾಯ್ಕೊಂಡು ನೋಡೋ ಥರ ಮಾಡ್ತಾನೆ. ಇಷ್ಟ ವರ್ಷ ಆದ್ರೂ ಸೂರ್ಯನ್ ಮಾರ್ಕೆಟ್ ಕೆಳಗೆ ಬಿದ್ದೇ ಇಲ್ಲ. Number 1 commercial star
mister Surya. ಏನು ಉತ್ತರ ಕೊಡ್ತೀಯ ಇದಕ್ಕೆ?
ಒಳ್ಳೆ ಸನ್ಸೆಟ್ ನೋಡ್ಕೊಂಡು ಬೋಟ್ ಹತ್ಕೊಂಡು ವಾಪಸ್ Mumbai ಕಡೆಗೆ ಹೊರಟ್ವಿ. ಆದ್ರೆ ಈ ಪಕ್ಷಿಗಳು ನಮ್ಮ ಪಕ್ಕನೇ ಹಾರ್ ಬರ್ತಾ ಇದ್ವು. ಈ ಫ್ರೇಮ್ ನೋಡಿದಾಗ ನಂಗೆ ಫುಲ್ ಫಿಲ್ಮಿ ವೈಬ್ಸ್ ಬಂತು. ಆಮೇಲೆ 15 ನಿಮಿಷ ಆದ್ರೂ ಇದು ನಮ್ಮನ್ನು ಚೇಸ್ ಮಾಡ್ಕೊಂಡು ಬರ್ತಾನೆ ಇದ್ದಿದ್ದು ನೋಡಿ ಅದ್ರ ಐಟಮ್ನ ನಮ್ಮ ಬೋಟಲ್ ದೇಪ್ಕೊಂಡ್ ಬಂದ್ಬಿಟ್ರ ಅಂತ ಅನಿಸ್ತಿತ್ತು. ಆಮೇಲೆ ಗೊತ್ತಾಯ್ತು ಮುಂದೆ ಕುರ್ಕುರೆ ಎಸ್ತಾ ಇದ್ರು, ಅದಕ್ಕೆ ಈ ಬಟ್ಟೆ ತಾವು ಬರ್ತಾ ಇದ್ದಿದ್ದು ಅಂತ. Elephanta caves ಗೆ ಹೋಗ್ಬೇಕಾದ್ರೆ ಸುಮಾರು ಜನ ಲೈಫ್ ಜಾಕೆಟ್ನ ಹಾಕೊಂಡಿರ್ಲಿಲ್ಲ, ಕೈಲಿ ಇಟ್ಕೊಂಡಿದ್ರು, ಮಿಸ್ ಆಗಿ ಬಿದ್ದ ಮೇಲೆ ಹಾಕೊಳ್ಳೋಣ ಅಂತ. ಅಲ್ಲಿ ಹೋದ್ಮೇಲೆ ಒಬ್ರು ಪೊಲೀಸ್ ಆಫೀಸರ್ ಹೇಳಿದ್ರು, 25 ಡೇಸ್ ಬ್ಯಾಕು ಇದೇ ಥರ ಒಂದು ಬೋಟು ಮುಳುಗ್ಬಿಟ್ಟು ಸುಮಾರು ಕ್ಯಾಶುಯಾಲಿಟೀಸ್ ಆಯಿತು ಅಂತ. ಅದಕ್ಕೆ ಅನ್ಸುತ್ತೆ ವಾಪಸ್ ಬರ್ಬೇಕಾದ್ರೆ ಎಲ್ಲರೂ ಲೈಫ್ ಜಾಕೆಟ್ನ ಹಾಕೊಂಡು ಕುತ್ಕೊಂಡ್ಬಿಟ್ಟಿದ್ರು. ನಾವೇನೋ ಹೆದರ್ಕೊಂಡು ಹಾಕೊಂಡಿರ್ಲಿಲ್ಲ, ಬೇರೆಯವ್ರಿಗೆ ಮಾದರಿ ಆಗಿರೋಣ ಅಂತ ಹಾಕೊಂಡಿದ್ವಿ ಅಷ್ಟೇ. ಬೋಟಲ್ಲಿ 1 ಅವರ್ ಜರ್ನಿ ಆದಮೇಲೆ ಕರ್ಕೊಬಂದು ತಾಜ್ ಹೋಟೆಲ್ ಮುಂದೆ ಡ್ರಾಪ್ ಮಾಡಿ ಹೋದರು. ನಾವೇ ತಾಜ್ ಹೋಟೆಲ್ದು ನೈಟ್ ವ್ಯೂ ನೋಡಿಕೊಂಡು ಆಚೆ ಬಂದರೆ ಗೇಟ್ ವೇ ಆಫ್ ಇಂಡಿಯಾಲಿ ಲೈಟ್ ಆ್ಯಂಡ್ ಸೌಂಡ್ ಶೋ ನಡೀತಾ ಇತ್ತು.
है स्वराज और सिर्फ स्वराज। हिल उठा। अंग्रेजों का आखिरी समुद्री बेड़ा रवाना होते देख रहा था गेटवे ऑफ इंडिया। समय का पहिया स्वतंत्र भारत में प्रवेश कर गया। एक नया सूर्य उदित हुआ, भारत का भविष्य चमकाने का।
ಸಖತ್ತಾಗಿದ್ದಂಥ ಸೌಂಡ್ ಆ್ಯಂಡ್ ಲೈಟ್ ಶೋ ನೋಡಿಕೊಂಡು, ಮುಂಬೈದು ಹಿಸ್ಟ್ರಿ ತಿಳ್ಕೊಂಡು, ಆಮೇಲೆ ಫ್ರೀಡಮ್ ಸ್ಟ್ರಗಲ್ಗೆ ಮುಂಬೈದು ಕಾಂಟ್ರಿಬ್ಯೂಷನ್ ಏನು ಅಂತ ತಿಳ್ಕೊಂಡು ನಾವು ನೆಕ್ಸ್ಟ್ ಹೋಗಿದ್ದ ಜಾಗನೇ Mumbai ಚಾಟ್ಸ್ ಮತ್ತು Mumbai local street food try ಮಾಡಬೇಕು ಅಂತ. ಎಲ್ಲಿಂದ ಆದರೂ ಹೊಸ ಫುಡ್ ಕ್ಯುಸಿನ್ ಇಂಡಿಯಾಗೆ ಎಂಟ್ರಿ ಆದರೂ, ಯಾವುದೇ ಡಿಶ್ಶು ವೈರಲ್ ಆದರೂ Mumbai ಲೋಕಲ್ ಸ್ಟ್ರೀಟ್ ಫುಡ್ನ ಬೀಟ್ ಮಾಡೋಕ್ಕಾಗಲ್ಲ. ಅದಕ್ಕೇ ಇಂಡಿಯಾದಲ್ಲೇ king of local street food ಅಂದರೆ ಅದನ್ನು Mumbai ಅಂತ ಕರೀತಾರೆ. ಯಪ್ಪ, ಒಂದ ಎರಡಾಗುರು ಮಿಸಲ್ ಪಾವ್, ವಡಾಪಾವ್, ಪಾವ್ ಬಾಜಿ, ಬೇಲ್ಪುರಿ, ಪಾನಿಪುರಿ, ಡಾಬೇಲಿ, ಬಾಂಬೆ ಸ್ಯಾಂಡ್ವಿಚ್, ಬ್ರಿಡಾಲ್ ರೋಟಿ, ಫ್ರ್ಯಾಂಕಿ, ಫಲೂಡಾ ಮತ್ತು ಇನ್ನು ಬೇಜಾನ್ ಡೆಸರ್ಟ್ಗಳು. ಇದಿಷ್ಟು ತಿನ್ನಕ್ಕೆ ಒಂದಿನ ಅಲ್ಲ, ನಮಗೆ 3-4 ದಿನ ಟ್ರೈ ಮಾಡಿದ್ರು ಇಷ್ಟು ಕವರ್ ಮಾಡೋಕ್ಕಾಗಲಿಲ್ಲ. ಸೊ ನಾವು ಎಲ್ಲೆಲ್ಲಿ ಹೋಗಿದ್ವಿ, ಏನೇನು ತಿಂದ್ವಿ, ಯಾವ್ಯಾವ ಜಾಗಗಳಿಗೆ ಹೋಗಿದ್ವಿ, ಯಾವ್ಯಾವ ಸೆಲೆಬ್ರಿಟಿ ಸಿಕ್ಕಿದ್ರು ಮತ್ತು Mumbai ಹೆಂಗಿತ್ತು, And main Pune DY Patil ಸ್ಟೇಡಿಯಮಲ್ಲಿ ನಡೆದಂಥ ಕೋಲ್ಡ್ ಪ್ಲೇ ಕಾನ್ಸರ್ಟ್ ಹೆಂಗಿತ್ತು, ನಾವು ಹೆಂಗೆ ಹೋಗಿದ್ವಿ ಆ್ಯಂಡ್ ಅಲ್ಲಿ ಏನೇನೆಲ್ಲ ಮಾಡಿದ್ವಿ ಅಂತ ನಿಮಗೆ ಕಂಪ್ಲೀಟಾಗಿ ತಿಳಿಸ್ತೀನಿ. ಅಲ್ಲಿ ತನಕ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, Like madi ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇದಿಷ್ಟು ಮಾಡಿಬಿಟ್ಟು ಏನು ಬೇಕಾದರೂ ಮಾಡಿ, ನಿಮ್ಮ ಜೀವನ ನಿಮ್ಮ ಇಷ್ಟ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ, ಹೋಗಿ ಬನ್ನಿ, ಒಳ್ಳೇದಾಯ್ತದೆ.